ಶ್ರೀಲಂಕಾದ ಅನುರಾಧಪುರ. ಅನುರಾಧಪುರ ಅಂದರೆ ಶ್ರೀಲಂಕಾದ ಅತ್ಯಂತ ಹಳೆಯ ರಾಜಧಾನಿ ಇದು. ಹಿಂದಿನ ರಾಜಧಾನಿ ಕೊಲಂಬೋಕ್ಕಿಂತ ಮೊದಲು, ಅಥವಾ ಶ್ರೀಲಂಕಾದ ಮೊದಲ ರಾಜಧಾನಿ ಅಂತ ಕರೀತಾರೆ. ಇಲ್ಲಿರುವಂತಹ ಬುದ್ಧನ ಪ್ರಮುಖವಾದಂಥ ಸ್ಥಳವಾದ ಮಹಾಬೋಧಿ ಇರುವಂತಹ ಸ್ಥಳಕ್ಕೆ ಬಂದಿದ್ದೇನೆ. ಇಲ್ಲಿ ನಮ್ಮ ಹಿಂದುಗಡೆ ಕಾಣ್ತಾ ಇರುವಂತಹ ಈ ಗೇಟನ್ನು ನೀವು ಗಮನಿಸಬಹುದು. ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಈ ಗೇಟನ್ನು ಉದ್ಘಾಟನೆ ಮಾಡಿದ್ದಾರೆ ಅನ್ನೋದು ನಮಗೆ ತುಂಬ ಸಂತಸದ ಸಂಗತಿ. ಜೊತೆಯಲ್ಲಿ ಈ ಒಂದು ಮಹಾಬೋಧಿಯನ್ನು ನಾವು ನೋಡೋದಕ್ಕೆ ಹೋಗೋಣ. ಅನುರಾಧಪುರ ಎಂಬುದು ಸಾಮಾನ್ಯ ಶಕಪೂರ್ವ ಮೂರನೇ ಶತಮಾನದ ಒಂದು ನಗರವಾಗಿದ್ದು, ಶ್ರೀಲಂಕಾದ ಮೊದಲನೇ ರಾಜಧಾನಿಯಾಗಿದೆ ಮತ್ತು ವಿಶ್ವ ಪಾರಂಪರಿಕ ತಾಣವಾಗಿದೆ. ಇಲ್ಲಿ ಪ್ರಾಚೀನ ಐತಿಹಾಸಿಕ ಬೋಧಿವೃಕ್ಷ ಇದೆ ಮತ್ತು ಅದನ್ನು ನೋಡೋದಕ್ಕೆ ಪ್ರಪಂಚದ ವಿವಿಧ ಕಡೆಗಳಿಂದ ಬೌದ್ಧ ಧರ್ಮೀಯರು ಇಲ್ಲಿಗೆ ಆಗಮಿಸುತ್ತಾರೆ. ಇಲ್ಲಿ ನಾವು ನೋಡುತ್ತಿರುವ ದೀಪವನ್ನು ಗಮನಿಸಬಹುದು. ಈ ಜ್ಯೋತಿ ಯಾವಾಗಲೂ ಕೂಡ ಆರದಿರುವ ಹಾಗೆ ನೋಡಿಕೊಳ್ಳುತ್ತಾರೆ. ಈ ಒಂದು ಮಹಾಬೋಧಿ ವೃಕ್ಷ ಏನಿದೆ, ಇದು ಬುದ್ಧನಿಗೆ ಜ್ಞಾನೋದಯವಾದಂತಹ ಮರದ ಕತ್ತರಿಸಿದ ಭಾಗದಿಂದ ಈ ವೃಕ್ಷ ಇಲ್ಲಿ ಬೆಳೆದು ಬಂತು ಅಂತ ಹೇಳ್ತಾರೆ. ಅದು ಸಾಮಾನ್ಯ ಶಕಪೂರ್ವ ಮೂರನೇ ಶತಮಾನದಲ್ಲಿ ಮಹಾಬೋಧಿ ವೃಕ್ಷದ ಒಂದು ಭಾಗವನ್ನು ಅಶೋಕ ಚಕ್ರವರ್ತಿಯ ಮಗಳಾದ ಸಂಗಮಿತ್ರೆ ಶ್ರೀಲಂಕಾಕ್ಕೆ ತೆಗೆದುಕೊಂಡು ಬಂದಳು. ಆಗ ಇಲ್ಲಿ ನೆಟ್ಟಂತಹ ಆ ಬೋಧಿ ವೃಕ್ಷದ ಕಾಂಡ ಬೆಳೆದು ದೊಡ್ಡದಾಯಿತು. ಈ ಒಂದು ಕಾಂಡದ ಭಾಗ ಬೆಳೆದು ವೃಕ್ಷವಾದಾಗ ಇಲ್ಲಿ ಸಾಮಾನ್ಯ ಶಕಪೂರ್ವ ಎರಡು ನೂರ ಎಂಬತ್ತೆಂಟರಲ್ಲಿ ಶ್ರೀಲಂಕಾದ ರಾಜನಾಗಿದ್ದಂತಹ ದೇವಾನಾಂಪಿಯ ಟಿಸ್ಸನು ಆರೂವರೆ ಮೀಟರ್ಗಳಷ್ಟು ಎತ್ತರದ ಒಂದು ಸ್ಥಳದಲ್ಲಿ ಮರದ ಟೊಂಗೆಯನ್ನು ನೆಟ್ಟು ನಂತರ ಬಂದಂತಹ ರಾಜರು ಕೂಡ ಈ ಒಂದು ಬೋಧಿ ವೃಕ್ಷವನ್ನು ಪೋಷಿಸತೊಡಗಿದರು. ಸಾಮಾನ್ಯ ಶಕ ಒಂದನೇ ಶತಮಾನದ ವೇಳೆಗೆ ವಾಸಬ ರಾಜನು ಮರದ ಸುತ್ತಲೂ ಸ್ಥಾಪಿಸಿದ ಬುದ್ಧನ ಪ್ರತಿಮೆಗಳನ್ನು ಇಂದಿಗೂ ಕೂಡ ನಾವು ನೋಡಲು ಸಾಧ್ಯವಿದೆ. ಇಲ್ಲಿರುವಂತಹ ಸುತ್ತಲಿನ ಗೋಡೆಗಳನ್ನು ಹದಿನೆಂಟನೇ ಶತಮಾನದಲ್ಲಿ ರಾಜ ಕೀರ್ತಿಶ್ರೀ ರಾಜಸಿಂಹನು ನಿರ್ಮಿಸಿದ್ದಾನೆ. ಇಲ್ಲಿ ನಾವು ಸುತ್ತಲೂ ಈ ಒಂದು ಮರ್ ಬೋಧಿ ವೃಕ್ಷದ ಭಾಗವನ್ನು ಕಾಣುತ್ತಿದ್ದೇವೆ. ಇಲ್ಲಿ ಮರದ ಸುತ್ತಲಿನ ಭಾಗದಲ್ಲಿ ಸಾಕಷ್ಟು ಪ್ರಾರ್ಥನಾ ಧ್ವಜಗಳನ್ನು ನಾವು ಕಾಣುತ್ತಿದ್ದೇವೆ. ಇಲ್ಲಿನ ಮೆಟ್ಟಿಲುಗಳನ್ನು ಸುಂದರವಾದಂತಹ ಕೆತ್ತನೆಗಳಿಂದ ವಿನ್ಯಾಸಗೊಳಿಸಲಾಗಿದೆ. ಇವುಗಳೆಲ್ಲ ಕೂಡ ಸಾಮಾನ್ಯ ಶಕ ಮೂರು ನಾಲ್ಕನೇ ಶತಮಾನದಲ್ಲಿ ಆಗಿರುವಂಥದ್ದು. ನಾವು ಬುದ್ಧ ವಿಗ್ರಹವನ್ನು ಇಲ್ಲಿ ಗಮನಿಸುತ್ತಿದ್ದೇವೆ. ಇದು ಈ ಬುದ್ಧ ವಿಗ್ರಹ ಸ್ಥಾಪನೆಯಾಗಿರುವಂಥದ್ದು ಸಾಮಾನ್ಯ ಶಕ ಒಂದನೇ ಶತಮಾನದ ವೇಳೆಗೆ. ಇಲ್ಲಿ ನಾವು ಬೋಧಿ ವೃಕ್ಷವನ್ನು ಕಾಣಬಹುದು. ಬೌದ್ಧ ಧರ್ಮೀಯರು ಇದನ್ನು ಅತ್ಯಂತ ಗೌರವ ಭಾಗ ಭಾವನೆಯಿಂದ ಕಾಣುತ್ತಾರೆ. ಜೊತೆಯಲ್ಲಿ ಈ ಬೋಧಿ ವೃಕ್ಷದ ಕೆಲವು ಟೊಂಗೆಗಳು ಬಿರುಗಾಳಿಯಿಂದ ಮುರಿದು ಬಿದ್ದಂಥ ಸಂದರ್ಭದಲ್ಲಿ ಉಳಿದ ಒಂದು ಭಾಗಗಳನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ಈ ರೀತಿಯಾಗಿ ಆ ಮರಕ್ಕೆ ಆಧಾರಗಳನ್ನು ಕೊಟ್ಟು ಯಾವುದೇ ರೀತಿಯಲ್ಲೂ ಕೂಡ ಬೋಧಿ ವೃಕ್ಷ ನಾಶವಾಗದ ಹಾಗೆ ನೋಡಿಕೊಳ್ಳಲಾಗುತ್ತಿದೆ.
ಅಂದರೆ ಈ ಒಂದು ಬೋಧಿ ವೃಕ್ಷ ಏನಿದೆ, ಎರಡು ಸಾವಿರ ವರ್ಷಗಳಷ್ಟು ಹಳೆಯದಾದಂತಹ ಇತಿಹಾಸವನ್ನು ಹೊಂದಿದೆ ಮತ್ತು ಬೌದ್ಧ ಧರ್ಮೀಯರು ಅತ್ಯಂತ ಪೂಜನೀಯವಾಗಿ ಕಾಣುವಂತಹ ಒಂದು ಸ್ಥಳ. ಈ ಒಂದು ಬೋಧಿ ವೃಕ್ಷದ ಒಂದು ಟೊಂಗೆಯ ಭಾಗದ ತಳಭಾಗವನ್ನು ನಾವು ನೋಡಿದೆವು. ಸುತ್ತಲಿನ ಭಾಗದಲ್ಲಿ ಇರುವಂತಹ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂತಹ ಮೆಟ್ಟಿಲುಗಳ ಭಾಗಗಳನ್ನು ನಾವು ನೋಡುತ್ತೇವೆ. ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಹಲವಾರು ಚಿತ್ರಣಗಳನ್ನು, ಧರ್ಮಚಕ್ರಗಳನ್ನು ಈ ಒಂದು ಮೆಟ್ಟಿಲುಗಳ ಪಕ್ಕದಲ್ಲಿ ಕೆತ್ತಲಾಗಿದೆ. ಒಂದು ಸಾವಿರದ ಒಂಬೈನೂರ ಏಳು ಮತ್ತು ಒಂದು ಸಾವಿರದ ಒಂಬೈನೂರ ಹನ್ನೊಂದನೇ ಇಸವಿಯಲ್ಲಿ ಭಾರೀ ಬಿರುಗಾಳಿ ಬಂದಾಗ ಈ ಬೋಧಿ ವೃಕ್ಷದ ಭಾಗಗಳು ಕೆಲವೊಂದು ಟೊಂಗೆಗಳು ಮುರಿದರೂ ಕೂಡ ಉಳಿದವುಗಳನ್ನು ಅತ್ಯಂತ ಸುಂದರವಾಗಿ ಇಲ್ಲಿ ಇರುವ ಹಾಗೆ ನೋಡಿಕೊಂಡು ಅದನ್ನು ರಕ್ಷಣೆ ಕೂಡ ಮಾಡಲಾಗಿದೆ. ನಾವೀಗ ಕಾಣುತ್ತಿರುವ ದೃಶ್ಯ ಬೋಧಿ ವೃಕ್ಷದ ತಳದ ಭಾಗ. ಸುಮಾರು ಆರೂವರೆ ಮೀಟರ್ಗಳಷ್ಟು ಎತ್ತರದ ಪೀಠದ ಹಾಗೆ ಕಟ್ಟಿ ಅಲ್ಲಿ ಬೋಧಿ ವೃಕ್ಷವನ್ನು ಬೆಳೆಸಲಾಗಿದೆ. ಅತ್ಯಂತ ಪವಿತ್ರ ಭಾವನೆಯಿಂದ ಇದನ್ನು ಪೂಜೆಯನ್ನು ಕೂಡ ಮಾಡುತ್ತಾರೆ. ಶ್ರೀಲಂಕಾದ ಒಂದು ಪ್ರಮುಖವಾದಂತಹ ಮಹಾಬೋಧಿ ಅಂತ ನಾವು ಇದನ್ನು ಕರಿತೇವೆ. ಧನ್ಯವಾದಗಳು.